Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಆಲ್ರೆಡಿ ನಾನು ನಿಮಗೆ ಹೇಳಿದ್ದೆ, second PUC ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ ಅಧ್ಯಾಯ 1 ಮತ್ತು ಅಧ್ಯಾಯ 2 ಏನಿದೆ, ಪರಿಚಯ ಹಾಗೂ ಅನುಭೋಗಿಯ ವರ್ತನೆಯ ಸಿದ್ಧಾಂತ, ಈ ಎರಡೂ ಅಧ್ಯಾಯಗಳಲ್ಲಿ ಬರುವಂತಹ ಅಷ್ಟು ಥಿಯರಿ ಕಾನ್ಸೆಪ್ಟಿಗೆ ಸಂಬಂಧಪಟ್ಟಾಗೆ ಅದು ಬಹು ಆಯ್ಕೆ ಆಗಿರಬಹುದು, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, 1 ಅಂಕ, 2 ಅಂಕ, 4 ಅಂಕ, 6 ಅಂಕದ ಇಂಪಾರ್ಟೆಂಟ್ ಪ್ರಶ್ನೆಗಳು, ಕಾರ್ಯಭಾರ ಪ್ರಶ್ನೆಗಳು ಬರೋದಾದರೆ ಆ ಅಧ್ಯಾಯದಲ್ಲಿ ಯಾವ್ದು ಬರುತ್ತೆ ಅನ್ನೋದನ್ನು ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಅದಾದ ನಂತರ ಅಧ್ಯಾಯ 3 ಉತ್ಪಾದನೆ ಮತ್ತು ವೆಚ್ಚಗಳು, ಈ ಅಧ್ಯಾಯದಲ್ಲೂ ಕೂಡ ಬಹು ಆಯ್ಕೆ, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, 1 ಅಂಕ, 2 ಅಂಕದ ಪ್ರಶ್ನೆಗಳು ಯಾವುದು, ಅದಕ್ಕೆ ಉತ್ತರಗಳೇನು ಅನ್ನೋದನ್ನು ಆಲ್ರೆಡಿ ಹೇಳಿದ್ದೀನಿ. ನೆಕ್ಸ್ಟು ಅದಾದ ಮೇಲೆ ನಿಮಗೆ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಇನ್ಫಾರ್ಮೇಷನ್ ಮಾಹಿತಿಯನ್ನು ಕೊಟ್ಟಿದ್ದೆ. ಉತ್ಪಾದನೆ ಮತ್ತು ವೆಚ್ಚಗಳು ಈ ಅಧ್ಯಾಯದಲ್ಲಿ ಇದು ಥಿಯರಿ ಎಷ್ಟು ಇಂಪಾರ್ಟೆಂಟೋ ಪ್ರಾಬ್ಲಮ್ ಅದಕ್ಕಿಂತ ಜಾಸ್ತಿ ಇಂಪಾರ್ಟೆಂಟು. ಈ ಅಧ್ಯಾಯದಲ್ಲಿ ಟೋಟಲ್ ಆಗಿ 6 ರೀತಿಯ ಲೆಕ್ಕಗಳನ್ನು ನೀವು ಕಲ್ತ್ಕೊಳ್ಳೇಬೇಕು. ಈ 6 ರೀತಿಯ ಲೆಕ್ಕಗಳು 4 ಅಂಕದ ವಿಭಾಗದಲ್ಲೂ ಕೇಳ್ತಾರೆ, 6 ಅಂಕದ ವಿಭಾಗದಲ್ಲೂ ಕೇಳ್ತಾರೆ, ಕಾರ್ಯಭಾರ ಆಧಾರಿತ ಪ್ರಶ್ನೆಯಲ್ಲೂ ಕೂಡ ಒಂದು ಲೆಕ್ಕವನ್ನು ಕೇಳ್ತಾರೆ. ಟೋಟಲ್ ಆಗಿ ಈ ಅಧ್ಯಾಯದಲ್ಲಿ ನೀವು ಕಲ್ತ್ಕೊಳ್ಬೇಕಾಗಿರೋದು, ನೀವು ರೆಡಿ ಇರಬೇಕಾಗಿರುವಂತಹ ಲೆಕ್ಕಗಳೆಷ್ಟು? 6. ಆ 6 ಲೆಕ್ಕಗಳಲ್ಲಿ ನಾನು ಆಲ್ರೆಡಿ ಒಂದು ಪ್ರಶ್ನೆಗೆ ಉತ್ತರವನ್ನು ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದೆ. ಆ ಪ್ರಶ್ನೆ ಯಾವುದಾಗಿತ್ತು? ಇಲ್ಲಿ ಮೂರನೇ ಪ್ರಶ್ನೆ, ಕ್ವಶನ್ ನಂಬರ್ 3. ಈ ಕೆಳಗಿನ ಕೋಷ್ಟಕವು ಶ್ರಮದ ಒಟ್ಟು ಉತ್ಪನ್ನ ಅಂದರೆ TPL ಪಟ್ಟಿಯನ್ನು ಕೊಟ್ಟಿದೆ. ಹಾಗೂ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಶ್ರಮದ ಸರಾಸರಿ ಉತ್ಪನ್ನ APL ಮತ್ತು ಸೀಮಾಂತ ಉತ್ಪನ್ನವನ್ನು ಕಂಡುಹಿಡಿಬೇಕು. ಅಂದರೆ ಲೆಕ್ಕದಲ್ಲಿ ಅವ್ರು ಏನು ಕೊಟ್ಟಿದ್ದಾರೆ? ಶ್ರಮವನ್ನು ಕೊಟ್ಟಿದ್ದಾರೆ L ಅಂತ ಹೇಳ್ಕೊಂಡು, ಮತ್ತೆ ಶ್ರಮದ ಒಟ್ಟು ಉತ್ಪನ್ನವನ್ನು ಕೊಟ್ಟಿದ್ದಾರೆ. ನೀವು ಶ್ರಮದ ಸರಾಸರಿ ಉತ್ಪನ್ನ ಮತ್ತೆ ಸೀಮಾಂತ ಉತ್ಪನ್ನವನ್ನು ಕಂಡುಹಿಡಿಬೇಕಾಗಿತ್ತು. ಈಸಿಯಾಗಿ ಯಾವ ರೀತಿಯಾಗಿ 4 ಮಾರ್ಕ್ಸ್ನ ತಗೊಳ್ಬಹುದು, ಇದು ಯಾವ ರೀತಿ ಲೆಕ್ಕವನ್ನು ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೆ. ಇದೇ ಲೆಕ್ಕ ಸ್ವಲ್ಪ ಚೇಂಜ್ ಮಾಡಿ 6 ಅಂಕಕ್ಕೆ ಕೇಳಿದ್ದಾರೆ. ಯಾವ ರೀತಿ ಕೇಳಿದ್ದಾರೆ 6 ಅಂಕದಲ್ಲಿ ಅಂತ ಹೇಳಿದ್ರೆ, ಈ ಕೆಳಗಿನ ಕೋಷ್ಟಕವು ಶ್ರಮದ ಸರಾಸರಿ ಉತ್ಪನ್ನ ಅಂತ ಹೇಳಿದ್ರೆ ಇಲ್ಲಿ APLನ ಕೊಟ್ಟಿದ್ದಾರೆ ಈ ಲೆಕ್ಕದಲ್ಲಿ, ಓಕೆನಾ? APL ಅವರೇ ಕೊಟ್ಟಿದ್ದಾರೆ. ನೀವೇನೇನು ಕಂಡುಹಿಡಿಬೇಕು? TPL ಮತ್ತು MPLನ ಕಂಡುಹಿಡಿಬೇಕು. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅವರಿಲ್ಲಿ L ಶ್ರಮವನ್ನು ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಶ್ರಮದ ಸರಾಸರಿ ಉತ್ಪನ್ನವನ್ನು ಕೊಟ್ಟಿದ್ದಾರೆ. ನೀವು APLನ ಉಪಯೋಗಿಸ್ಕೊಂಡು TPL ಮತ್ತು MPLನ ಕಂಡುಹಿಡಿಬೇಕು, ಓಕೆ ಅಲ್ವಾ? TPL ಕಂಡುಹಿಡಿಯೋದಕ್ಕೆ ಫಾರ್ಮುಲಾ ಏನು ಅಂತ ಹೇಳಿದರೆ APL into L, APL into L. ಇದು TPLನ ಕಂಡುಹಿಡಿಯುವಂತಹ ಸೂತ್ರ. ಇವಾಗ ನಿಮಗೆ ಆಲ್ರೆಡಿ ಗೊತ್ತಿದೆ. ಫಸ್ಟು ನೀವೇನು ಮಾಡ್ತಾ ಇದ್ರಿ? TPLನ ಕಂಡುಹಿಡಿಯೋದಕ್ಕೆ APL into L ಫಾರ್ಮುಲಾವನ್ನು ಉಪಯೋಗಿಸ್ತಾ ಇದ್ರಿ, ಸೂತ್ರವನ್ನು. ನೆಕ್ಸ್ಟು MP ಸೀಮಾಂತ ಉತ್ಪನ್ನವನ್ನು ಕಂಡುಹಿಡಿಯೋದಕ್ಕೆ, ಒಟ್ಟು ಸೀಮಾಂತ ಉತ್ಪನ್ನವನ್ನು ಕಂಡುಹಿಡಿಯೋದಕ್ಕೆ ಮುಂದಿನ ಸಂಖ್ಯೆಯಿಂದ ಹಿಂದಿನ ಸಂಖ್ಯೆಯನ್ನು ಕಳಿಬೇಕು ಅಂತ ಹೇಳಿದ್ದೆ. TPL minus TPL minus 1 ಅಂತ ಹೇಳಿದ್ದೆ, ಕರೆಕ್ಟಾ? ಇಲ್ಲಿ ಇದೆರಡು ಫಾರ್ಮುಲಾ ಸಾಕಾಗುತ್ತೆ. ಕಾರಣ ಇಲ್ಲಿ APLನ ಅವರೇ ಕೊಟ್ಟಿದ್ದಾರೆ. ಬೈ ಚಾನ್ಸ್ ಅವರೇನಾದರೂ APLನ ಕಂಡುಹಿಡೀರಿ ಅಂತ ಹೇಳಿದರೆ ಫಾರ್ಮುಲಾ ಏನು? TPL divided by L. ಇದು ಕೂಡ ನಿಮಗೆ ಗೊತ್ತಿದೆ. ಹಾಗಾದರೆ ಇಲ್ಲಿ ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅದನ್ನು ತಗೊಂಡು ಫಾಸ್ಟಾಗಿ ಲೆಕ್ಕ ಮಾಡ್ತಾ ಹೋಗೋಣ. ಕಾಲಮ್ 4ನ್ನ ಹಾಕ್ಕೊಳ್ಬೇಕು, ಗೊತ್ತಿದೆ. ಫಸ್ಟ್ ಕಾಲಮ್ಮು ಅವ್ರು ಕೊಟ್ಟಿರುವಂಥ ಎಲ್ ಶ್ರಮವನ್ನೇ ಬರಿಬೇಕು. ಎರಡನೇ ಕಾಲಮಲ್ಲಿ ಅವ್ರು ಕೊಟ್ಟಿರುವಂತಹ APL ಶ್ರಮದ ಸರಾಸರಿ ಉತ್ಪನ್ನವನ್ನೇ ಬರಿಬೇಕು. ಅದಾದ ನಂತರ ಅವ್ರು ಹೇಳಿರೋ ಹಾಗೆ TPL MPLನ ಕಂಡುಹಿಡಿಯೋದಕ್ಕೆ ಎಕ್ಸ್ಟ್ರಾ ಎರಡು ಕಾಲಮ್ನ ಹಾಕ್ಕೊಳ್ಬೇಕು. ಟೋಟಲ್ ಆಗಿ 4 ಕಾಲಮ್ಗಳು ಬೇಕು. 4 ಕಾಲಮ್ಗಳನ್ನ ನೀಟಾಗಿ ಹಾಕೊಳ್ಳಿ. ಹೆಡ್ಡಿಂಗ್ನ ಬರ್ಕೊಳ್ಳಿ, ಶ್ರಮದ ಒಟ್ಟು ಉತ್ಪನ್ನ ಮತ್ತು ಸೀಮಾಂತ ಉತ್ಪನ್ನ ಅಂತ. ಹೆಡ್ಡಿಂಗ್ ಬರ್ದಾದ ನಂತರ ಮೊದಲನೇ ಕಾಲಮಲ್ಲಿ ಅವ್ರು ಕೊಟ್ಟಿರುವಂತಹ ಎಲ್ ಏನಿದೆ ಅದನ್ನೇ ಬರ್ಕೊಳ್ಬೇಕು. ಅದಾದ ನಂತರ ಎರಡನೇ ಕಾಲಮಲ್ಲಿ ಅವ್ರು ಕೊಟ್ಟಿರುವಂತಹ APL ಏನಿದೆ ಅದನ್ನೇ ಬರ್ಕೊಳ್ಬೇಕು. ಹೆಡ್ಡಿಂಗ್ನ ಬರ್ಕೊಳ್ಳಿ APL. Next ಅವ್ರು ಕಂಡುಹಿಡಿಯೋದಕ್ಕೆ ಹೇಳಿರೋದೇನು? TPLನ ಕಂಡುಹಿಡಿಯೋಕೆ ಹೇಳಿದ್ದಾರೆ. ಆ ನಂತರ MPLನ ಕಂಡುಹಿಡಿಯೋಕೆ ಹೇಳಿದ್ದಾರೆ, ಕರೆಕ್ಟ್ ಅಲ್ವಾ? ನೋಡಿ, ಹೆಡ್ಡಿಂಗ್ನ ಬರೆಯೋದಕ್ಕೂ ಕೂಡ ಮಿಸ್ ಮಾಡಬೇಡಿ. ಫಸ್ಟ್ ಕಾಲಮ್ ಎಲ್ ಅವರೇ ಕೊಟ್ಟಿದ್ದಾರೆ, ಎರಡನೇ ಕಾಲಮ್ APL ಕೂಡ ಅವರೇ ಕೊಟ್ಟಿದ್ದಾರೆ. ಕಂಡುಹಿಡಿಯೋಕೆ ಹೇಳಿರೋದೇನು ಇಲ್ಲಿದೆ ನೋಡಿ, TPL MPLನ ಕಂಡುಹಿಡಿಯಿರಿ. 4 ಕಾಲಮ್ ಬರ್ಕೊಂಡ್ರಿ. ನೆಕ್ಸ್ಟು ಎಲ್ ಶ್ರಮವನ್ನು ಹೇಗೆ ಬರ್ಕೊಳ್ಳೋದು? ಶ್ರಮ ಅವ್ರು ಇಲ್ಲಿ ಎಷ್ಟು ಕೊಟ್ಟಿದ್ದಾರೋ ಅಷ್ಟನ್ನು ಬರ್ಕೊಳ್ಬೇಕು. 1 2 3 4 5 6 ಕೊಟ್ಟಿದ್ದಾರೆ. ಹಾಗಾಗಿ ಅವ್ರು ಕೊಟ್ಟಿರುವಂತಹ ಸಂಖ್ಯೆಯನ್ನು ಬರ್ಕೊಳ್ಳಿ. 3 4 5 6, 6ರವರೆಗೆ ಕೊಟ್ಟಿದ್ದಾರೆ, 6ನ್ನು ಬರ್ಕೊಳ್ಳಿ. ಅದಾದ ನಂತರ APLನ ಕೊಟ್ಟಿದ್ದಾರೆ. ಪ್ರಶ್ನೆಯಲ್ಲಿ ಕೊಟ್ಟಿರುವಂತಹ APLನೇ 1 by 1 ಬರ್ಕೊಳ್ಬೇಕು. 2 3 4 5 4 3 ಕೊಟ್ಟಿದ್ದಾರೆ, ಕರೆಕ್ಟಾ? ಅದನ್ನೇ ಬರ್ಕೊಳ್ಳಿ. 2 3 4 5 4 3 ಕರೆಕ್ಟಾಗಿ ಬರ್ಕೊಳ್ಬೇಕು. ಇಷ್ಟು ಬರ್ದಾದ ನಂತರ ಇವಾಗ ಏನು ಮಾಡಬೇಕು? TPLನ ಕಂಡುಹಿಡಿಬೇಕು. TPLನ ಕಂಡುಹಿಡಿಯುವಂತಹ ಫಾರ್ಮುಲಾ ಏನು ಅಂತ ಗೊತ್ತಿದೆ ಅಲ್ಲ? ಒಂದು ಸಲ ಇಲ್ಲಿ ಫಾರ್ಮುಲಾವನ್ನು ಬರ್ಕೊಳ್ಳಿ ಹೊರಗಡೆ. TPL equals APL into L, ಇದು ಫಾರ್ಮುಲಾ. ಹಾಗಾದರೆ ಏನು ಮಾಡಬೇಕು? ಅವರು ಕೊಟ್ಟಿರುವಂತಹ APL ಮತ್ತು L ಅನ್ನು ಗುಣಿಸಿ ಬರಿಬೇಕು ಅಷ್ಟೇ ಅಲ್ವಾ? ಗುಣಿಸು ಅಂತ ಹೇಳ್ತಿದೆ. ಹಾಗಾದರೆ ಒಂದೆರಡ್ಲಿ ಎರಡು, ಎರಡು ಮೂರ್ಲಿ ಆರು, ನಾಲ್ಕು ಮೂರ್ಲಿ 12, ಐದು ನಾಲ್ಕಲಿ 20, ಐದು ನಾಲ್ಕಲಿ 20, ಆರು ಮೂರ್ಲಿ 18. ಸರಿನಾ ಮಕ್ಕಳೇ? ಇಷ್ಟೇ. ಇಲ್ಲಿಗೆ TPL ಮುಗಿದೋಯ್ತು. ಇಷ್ಟು ಈಸಿ ಅಂತ ಹೇಳಿದ್ರೆ ಇಷ್ಟು ಈಸಿ ಇರೋ ಲೆಕ್ಕನೂ ಎಕ್ಸಾಮಿಗೆ ಕೇಳ್ತಾರ ಕೇಳಿದ್ರೆ ಖಂಡಿತವಾಗ್ಲೂ ಕೇಳ್ತಾರೆ. ಆದರೆ ನಿಮಗೆ ಎಲ್ಲ ಲೆಕ್ಕಗಳನ್ನ ನೋಡ್ಕೊಂಡಾಗ ಸಿಂಪಲ್ಲಾಗಿ ಏನು ಮಾಡಬೇಕು ಅನ್ನೋದನ್ನ ನೀವು ಮರ್ತೋಗಿರ್ತೀರಿ. ಹಾಗಾಗಿ ಕರೆಕ್ಟಾಗಿ ತಿಳ್ಕೊಳ್ಳಿ. ಅವರು ಎಲ್ ಕೊಟ್ಟಿರ್ತಾರೆ. ನಾ ಹಿಂದೆ ಹೇಳ್ಕೊಟ್ಟಿರೋ ಲೆಕ್ಕದಲ್ಲಿ ಎಲ್ ಮತ್ತು TPL ಕೊಟ್ಟಿದ್ರು. ಈ ಲೆಕ್ಕದಲ್ಲಿ ಎಲ್ಲು APL ಕೊಟ್ಟಿದ್ದಾರೆ. ಹಾಗಾಗಿ ಮೂರದು ಫಾರ್ಮುಲಾನು ಗೊತ್ತಿರಬೇಕು. ಒಂದು ಸಲ ನಿಮಗೆ ಇಲ್ಲಿ ನೆನಪು ಮಾಡಲಿಕ್ಕೆ ಬರೀತಾ ಇದ್ದೀನಿ.
APL ಕಂಡುಹಿಡಿಯುವಂಥ ಫಾರ್ಮುಲಾ, ಬೈ ಚಾನ್ಸ್ ಈ ಲೆಕ್ಕದಲ್ಲಿ APL ಕೊಟ್ಟಿರಲಿಲ್ಲ, TPL ಕೊಟ್ಟಿದ್ರು ಅಂತ ಹೇಳಿದ್ರೆ ಅವಾಗ formula TPL divided by L ಆಗ್ತಿತ್ತು, ಅಂದರೆ ಡಿವೈಡ್ ಮಾಡಬೇಕಾಗಿತ್ತು. ಅವರು APL ಕೊಟ್ಟು TPLನ ಕಂಡುಹಿಡೀರಿ ಅಂದಾಗ ನಾವು ಗುಣಿಸುವ ಫಾರ್ಮುಲಾವನ್ನು ಹಾಕಿದ್ದೀವಿ. ನೆಕ್ಸ್ಟ್ MPL ತುಂಬಾ ಈಸಿ, ಮುಂದಿನ ಸಂಖ್ಯೆಯಿಂದ ಹಿಂದಿನ ಸಂಖ್ಯೆಯನ್ನು ಕಳೆಯುವಂಥದ್ದು. ಸೀಮಾಂತ ಉತ್ಪನ್ನ ಯಾವಾಗಲೂ ಕೂಡ ಅದೇ ರೂಲ್ಸ್ ಇರುತ್ತೆ. TPL ಒಟ್ಟು ಉತ್ಪನ್ನದ ಮುಂದಿನ ಸಂಖ್ಯೆಯಿಂದ ಒಟ್ಟು ಉತ್ಪನ್ನದ ಹಿಂದಿನ ಸಂಖ್ಯೆಯನ್ನು ಕಳೆಯುವುದು. TPL minus TPL minus 1. ಹಾಗಾದರೆ ಕಳೀತಾ ಹೋಗೋಣ ಅಲ್ವಾ? ಇಲ್ಲಿ ನೋಡಿ, ಫಸ್ಟ್ ಏನು ಮಾಡಬೇಕು? 18ರಿಂದ 20ನ್ನು ಕಳಿಬೇಕು, ಹೌದಲ್ವಾ ಮಕ್ಕಳೇ? ಮುಂದಿನ ಸಂಖ್ಯೆಯಿಂದ ಹಿಂದಿನ ಸಂಖ್ಯೆ ಕಳೆಯೋದು ಅಂತ ಹೇಳಿದ್ರೆ 18ರಿಂದ 20ನ್ನು ಕಳಿಬೇಕು. ಖಂಡಿತವಾಗ್ಲೂ ಆಗುತ್ತೆ. ನೀವು ಇವಾಗ ಸಾದ 20ರಿಂದ 18ನ್ನು ಕಳೆದಾಗ ಹೇಗೆ 2 ಬರುತ್ತೋ ಅದೇ ರೀತಿ 18ರಿಂದ 20ನ್ನು ಕಳೆದಾಗ ಕೂಡ 2 ಬರುತ್ತೆ. 18ರಿಂದ 20 ಉಲ್ಟ ಕಳೆದಿರ್ತೀವಿ ನಾವು, 2 ಬರುತ್ತೆ. 20ರಲ್ಲಿ 18 ಹೋದರೆ 2 ಆಗಿರುತ್ತೆ. ಆದರೆ ಚಿಕ್ಕ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆಯನ್ನು ಕಳೆದಿರೋದ್ರಿಂದ ಮೈನಸ್ ಬರುತ್ತೆ, -2. ಇದಿಷ್ಟು ನಿಮಗೆ ಗೊತ್ತಿದೆ ಅಲ್ವಾ? 18ರಿಂದ 20ನ್ನು ಕಳೆದಾಗ -2. ನೆಕ್ಸ್ಟು 20ರಿಂದ 20ನ್ನು ಕಳೆದಾಗ ಮುಂದಿನ ಸಂಖ್ಯೆಯಿಂದ ಹಿಂದಿನ ಸಂಖ್ಯೆ ಅಲ್ವಾ? 20ರಿಂದ 20ನ್ನು ಕಳೆದಾಗ ಎಷ್ಟು ಬರುತ್ತೆ? 0 ಬರುತ್ತೆ. ನೆಕ್ಸ್ಟು 20ರಿಂದ 12ನ್ನು ಕಳೆದಾಗ ಎಷ್ಟು ಬರುತ್ತೆ? ಉತ್ತರ 8 ಬರುತ್ತೆ. 20ರಿಂದ 12ನ್ನು ಕಳೆದಾಗ 8. ನೆಕ್ಸ್ಟು 12ರಿಂದ 6ನ್ನು ಕಳೆದಾಗ ಎಷ್ಟು ಬರುತ್ತೆ? 6. ನೆಕ್ಸ್ಟು 6ರಿಂದ 2ನ್ನು ಕಳೆದಾಗ ಎಷ್ಟು ಬರುತ್ತೆ? 4. ಕರೆಕ್ಟಾ? ಸರಿ ಅಲ್ವಾ? ಮುಂದಿನ ಸಂಖ್ಯೆಯಿಂದ ಹಿಂದಿನ ಸಂಖ್ಯೆಯನ್ನು ಕಳೆದಿದ್ದೀವಿ. ಇವಾಗ ಇದು ಒಂದು ಉಳಿತು, ಕರೆಕ್ಟಾ? 18ರಲ್ಲಿ 20 ಹೋದರೆ -2, 20ರಲ್ಲಿ 20 ಹೋದರೆ 0, 20ರಲ್ಲಿ 12 ಹೋದರೆ 8, 12ರಲ್ಲಿ 6 ಹೋದರೆ 6, 6ರಲ್ಲಿ 2 ಹೋದರೆ 4. ಹಾಗಾದರೆ ಇಲ್ಲಿ ಎಷ್ಟು ಬಂತು? ಇಲ್ಲಿ ಏನಿದೆ APL TPL 2 2 ಏನಿದೆ ಅದೇ ಉತ್ತರ ಇಲ್ಲಿ ಬರುತ್ತೆ, 2. ಇದಿಷ್ಟೇ ಉತ್ತರ. ಇದಿಷ್ಟು ಬರೆದ್ರೆ ನಿಮಗೆ ಏನು ಸಿಗುತ್ತೆ? ಟೋಟಲ್ ಆಗಿ 4 ಅಂಕಗಳು ಸಿಗುತ್ತೆ. ಇಲ್ಲಿ ಸದ್ಯಕ್ಕೆ 6 ಅಂಕದ ಪ್ರಶ್ನೆ ಅಂತ ಹೇಳಿ ಕೊಟ್ಟಿದ್ದಾರೆ. ಆದರೆ ಇಷ್ಟು ಈಸಿ 6 ಅಂಕಕ್ಕೆ ನಿಮಗೆ ಕೇಳೋದು ತುಂಬಾ ಕಡಿಮೆ. 4 ಅಂಕಕ್ಕೆ ಸಾಕಷ್ಟು ಬಾರಿ ಕೇಳಿದ್ದಾರೆ. ಹಾಗಾಗಿ ಇದಿಷ್ಟು ನೋಡ್ಕೊಳ್ಬೇಕು. ನೋಡಿ, ಅವರು ಎಲ್ಲು TPL ಒಂದಂತೂ ಕೊಟ್ಟೇ ಕೊಡ್ತಾರೆ, ಆಯಿತಾ? ಎಲ್ಲು APL ಕೊಡ್ತಾರೆ, ಇಲ್ಲ ಎಲ್ಲು TPL ಕೊಡ್ತಾರೆ. MPL ಅಂತೂ ಹೇಗಿದ್ರೂ ಕಂಡುಹಿಡಿಬೋದು. MPLನ ಕಂಡುಹಿಡಿಯೋದಕ್ಕೆ TPL ಬೇಕೇ ಬೇಕು. ಹಾಗಾಗಿ ಅವ್ರ ಲೆಕ್ಕದಲ್ಲಿ ಎಲ್ಲು TPL ಇಲ್ಲ ಎಲ್ಲು APL ಕೊಡ್ತಾರೆ. APL ಕೊಟ್ಟರು TPL ಕಂಡಿಟ್ಕೋಬೋದು, TPL ಕೊಟ್ಟರು APL ಕಂಡಿಟ್ಕೋಬೋದು. ಸೊ TPLನ ಉಪಯೋಗಿಸ್ಕೊಂಡು MPLನ ಕಂಡುಹಿಡಿಬೋದು. ಈಸಿ ಇದೆ ಅಲ್ವಾ ಈ ಲೆಕ್ಕ? ಈ ಒಂದು ಲೆಕ್ಕಕ್ಕೆ 4 ಅಂಕಗಳು ನಿಮಗೆ ಸಿಗುತ್ತೆ. ಹಾಗಾದರೆ ಇದು ಎರಡನೇ ವಿಡಿಯೋ ಲೆಕ್ಕಕ್ಕೆ ಸಂಬಂಧಪಟ್ಟಾಗೆ. ಈ ಅಧ್ಯಾಯದಲ್ಲಿ ಒಟ್ಟು ಎಷ್ಟು ಲೆಕ್ಕ ಇದೆ ಅಂತ ಹೇಳಿದ್ದೆ? 6. 6ರಲ್ಲಿ ಇವಾಗ ಎಷ್ಟು ಲೆಕ್ಕ ಹೇಳ್ಕೊಟ್ಟಾಯ್ತು? 2 ಲೆಕ್ಕವನ್ನು ಹೇಳ್ಕೊಟ್ಟಾಯ್ತು. ಹಾಗಾದರೆ ಮುಂದಿನ ಲೆಕ್ಕ ಇಲ್ಲಿ 5ನೇ ಲೆಕ್ಕ ಇದೆ. ಅವರು ವಿಷಯ, ಕ್ವಾಂಟಿಟಿ ಮತ್ತು TVCಯನ್ನು ಕೊಟ್ಟಿರ್ತಾರೆ. ಈ ಕ್ವಾಂಟಿಟಿ TVCಯನ್ನು ಉಪಯೋಗಿಸ್ಕೊಂಡು AFC AVCನ ಹೇಗೆ ಕಂಡುಹಿಡಿಯೋದು ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಬಂದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ ಮಕ್ಕಳೇ, ಓಕೆನಾ? Thank you, all the best.